ಈ ಅಂಗಡಿ ಪಾರು ಇಟ್ಟಿ ಏನ ದಾರು ಇಟ್ಟಿ ಕೊಡ ಚೂರ. ಏ ಬ್ರ್ಯಾಂಡ ಬೀರು ಇಟ್ಟಿಲ್ಲ ನಾ ದಾರು ನೋಡ ಗುಟ್ಕಾ ಸ್ಟಾರ. ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನ ದಾರು.
ಹಾ, ಏನ್ ಬೇಕ?
ಒಂದ್ ಐದು ರೂಪಾಯಿ ರಾಜಾಗಳು ಕೊಡ್ರಿ.
ಹಾ, ತೋರ್ಪ.
ಅವರು ಹೆಣ್ಣು ನೋಡ್ಲಿಲ್ಲ. ಅವ ನಮ್ಮ ದೋಸ್ತ ಸುಳೆವನ ಅವನು ಬರ್ಲಿಲ್ಲ. ಅವನು ಮತ್ತು ಅವ ನಿಜ ಅವನ ಅವನು ಬರ್ಲಿಲ್ಲ. ಮತ್ತು ಅವ ಯಪ್ಪೋ ಊಟ ಮೆಣಸಿನ್ಕಾಯಿ ಅವನು ಬರ್ಲಿಲ್ಲ. ಮತ್ತ ಇನ್ನ ಈ ಕಂಬ ಆಟ ಅವನು ಬರ್ಲಿಲ್ಲಪ್ಪ. ನಾನು ಒಕ್ಕೋನೆ ಇಲ್ಲಿ ಲಬ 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 ಯಾವ ಬರ್ತಿರ್ಬೇಕು ಇವ್ರು? ಅಲ್ಲಿ ಕ್ರಾಸ್ ಐತೆ, ಅಲ್ಲಿ ನಳ್ಳಿಕ್ ಹೋಗಿ ಕುಂದಿರ್ತೀನಿ. ಅಲ್ಲಿ ಯಾರ ಬರ್ತಾರೆ ನೋಡ್ಬಿಡ್ತೀನಿ ನಿಂದ್ರ. ಅಲ್ಲಿ ಹೋಗಿ ನೆರಳೈತೆ ಹಂಗಾರ.
ಅಣ್ಣ ಒಂದೆರಡು ನಿಮ್ಮಲ್ ಕೊಡ.
ತೋರೋ.
ಏನು ಗಿಡ ಇಲ್ಲಿ ಬಂದು ನಿಂತಿಲ್ಲ?
ಆ ಇವನು ಓಟಿ ಗಿರಾಕಿ ಅದ.
ಹೌದಾ, ಚಾಯ್ಸ್ ಬಿಟ್ಟೇನಿ ಈಗ.
ಏ ಅಣ್ಣ, ನಾ ಕುಡಿಯಲ್ಲ. ಈ ರಾಜಾಗೌಡ
ರಾಜ ಕೊಡಕೋತೆ ಮತ್ತೆ ಇಲ್ಲಿ ಯಾಕೆ ಬಂದಿ ಅಂಗಡಿ ಮುಂದೆ?
ಅಣ್ಣ, ಇಲ್ಲಿ ಬಸ್ ಎಂಟು ಗಂಟೆ ಬರುತ್ತೆ.
ಬಸ್ ನೋಡಪ್ಪ, ಇವತ್ತು ಆಯ್ತಾರ ಬಂದ್ರ ಬಂತು, ಬರ್ಲಿಕ್ಕಿಲ್ಲ. ಇವತ್ತ ಆಯ್ತಾರ ಐತೆ ನಮ್ಮೂರಾಗ.
ಎಲ್ಲಿ ಹೊಂಟಿಯಪ್ಪ ಕಿರಣಪ್ಪ?
ಏನು ಹುಚ್ಚದಿ, ಪ್ಯಾಂಟ್ ಹಾಕೊಂಡ್ ಬಿಡ್ಬೇಕು.
ಏ ಬಸ್ ಮುಂಜಾನೆ ಬಂದಿದ್ದು ತುನ್ಯಪ್ಪ, ಹೊಳ್ಳಿ ಬಸ್ ಮತ್ತೆ ಸಂಜೆಗೆ ಬರ್ತದಿನ್ನ.
ನಾ ಅಂತೀನಿ ಪ್ಯಾಂಟ್ ಹಾಕೊಂಡ್ಬಿಟ್ಟು ದೋತ್ರ ಹಾಕೊಂಡಿಲ್ಲ.
ಇದು ನಮ್ಮ ಕರ್ನಾಟಕದ ಹಿಂಗ ಓ ನಮ್ಮ ಕನ್ನಡ ಹಳ್ಳಿ ಜನದ ನಾವು ಹಳ್ಳಿ ಹಳ್ಳಿ ಮಂದಿ ನಾವು ಹಿಂಗ ಲುಂಗಿಯವ್ರು ನಾವು.
ನಾವ್ ಇಂಗ್ಲೀಷ್ ಮಾತಾಡ್ತಾವ ನಾವು.
ಯಾರು ಇಂಗ್ಲೀಷ್ ಮಾತಾಡ್ತೀರಿ ನೀವು?
ವಾಯ್ಸ್ ಸುಭಾಷ್
ಏ ನಮ್ಗೆ ಹಿಂದಿ ಬರಲ್ರಿ, ಇಂಗ್ಲೀಷ್ ಬರೋದಿಲ್ಲ.
ಹೂ ಶವ್ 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 ಶವ್
ನಮಗ ಕನ್ನಡ ಮಾತಾಡ ಕನ್ನಡ, ಹಿಂದಿ ಬರಂಗಿಲ್ಲ.
ಕನ್ನಡ.
ಹಾ, ಕನ್ನಡ ಕನ್ನಡ ಬೋಲೋ, ಕನ್ನಡ, ಇಂಗ್ಲೀಷ್ ನೈ.
ಇಲ್ಲಿ ಎರ ಏರೋಪ್ಲೇನ್ ಇಲ್ಲ, ಏರೋಪ್ಲೇನ್ ಏರೋಪ್ಲೇನ್
ಏರೋಪ್ಲೇನ್ ಏರೋಪ್ಲೇನ್ ಇಲ್ರಿ ಇಲ್ಲಿ. ಯಾಕೆ ಹೋತಮ್ಮ ಇಷ್ಟೆಲ್ಲ ಯಾಕೆ ಕೇಳಕತ್ತಿ?
ನಾ ಇಲ್ಲೇ ಹೆಣ್ಣು ನೋಡೋದೈತಿ. ನಮ್ಮ ದೋಸ್ತ್ ಬರೋರ್ ಅದಾರ ಈಗ.
ಯಾರಿಗೆ ನಿನಗೇನ್ ನೋಡುದ?
ಹ್ಮ್
ಏ ಮೊದಲೇಕ ಮಳ್ಳ ಕೈಕಾಲು ಸುದ್ದಂಗ ತಿಕ್ಕಿಸ್ಕೊಂಬ ಅವನ ನೆಟ್ಟಗಕ್ಕವ ನೋಡ. ಕೈಕಾಲು ನೋಡಿದ್ರೆ ಯಾರು ಏನು ಕೊಡಂಗಿಲ್ಲ ನಿನಗ.
ಯಪ್ಪ
ಅಲ್ಲೋ ಮೂರ್ ಮತ್ತ ಮಂದಿ ಹೆಣ್ ನೋಡಕ್ ಬಂದನಂತ, ಯಾರು ಬಡ ಕಶ್ಯಾರೋ ನಿನ್ನ?
ಮಿನ್ಗಾರ್ ಬಂಡ್ಯಪ್ಪ, ನೀ ಮೊದ್ಲೇ ದೋತ್ರ ಹಾಕೊಂಬ ಅಪ್ಪ.
ಅಯ್ಯೋ ಯಪ್ಪ, ನಿನ್ ನೋಡು ಯಪ್ಪ, ನಿಂದ ಮುಕ್ಕಳು ಅನ್ನೋದು ಹಿಂಗ್ ನಿಗರ್ ನಿಂತಾವ. ಏನೋ ನೀನ ಹೆಣ್ ನೋಡಕ್ ಬಂದಂತ ಯಾರು? ಯಾಕೋ ಗುಳ ಇಟ್ಟೆಲ್ಲ ಕೇಳಕತ್ತಿಲ್ಲ ಯಾಕ?
ಗೌಡ್ರ ಮನೆ ಈ ಮಗಳಿಗೆ ಲಗ್ನ ಮಾಡ್ಕೊಂಡಂಗ
ಹೌದಾ? ಮತ್ ನಿಮ್ ಜನ ಎಲ್ಲದಾರ? ನೀವು ಒಬ್ಬನ ಬಂದಿಲ್ಲ?
ಬಸ್ನಾಗ ಬರತ್ತಾರನ. ಅವ ಅದಾನ ದೊಡ್ಡವ, ಅವ ನಿಜ ಗೊತ್ತದನಿಲ್ಲ, ಹಿಂಗ್ ಜೆರಾಕ್ಸ್ ಹೊಡಿತಾರ ನೋಡ.
ಹ್ಮ್ ಹಾ ಹೌದು ಹೌದು. ಹಾ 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 ಹಾ
ಮತ್ತು ಇವ ಚೋಟ್ ಮೆಣಸಿನ್ಕಾಯಿ ಈಟ ಇರ್ತಲ್ಲ ಮೆಣಸಿನ್ಕಾಯಿ, ಅವ ಮೆಣಸಿನ್ಕಾಯಿ ಗೊತ್ತೈತಿಲ್ಲ, ಅವ ಬಂದಿಲ್ಲಪ್ಪ.
ಹ್ಮ್ ಅವ್ ಗಿಡ್ಡ ಬಂದಿಲ್ಲ, ಮತ್ತ ಗಿಡ್ಡ ಕರ್ಕೊಂಬರ್ಬೇಕಿಲ್ಲಿ. ಹ್ಮ್ ಹೌದು. ಓ ಮೆಣಸಿನ್ಕಾಯಿ ಭಾಳ ಲಪ್ಪಂಗ ಅದ ನೋವ.
ಅಯ್ಯೋ ಬಾಳಪ್ಪ ಹಂಗಲ್ಲ, ಒಂದ್ ರೂಪಾಯಿ ಕೊಡುದಿಲ್ಲ, ನಮ್ದ ಹೊಡಿತಾನ.
ಹಾ ಹಾ
ಮೊನ್ನೆ ಜಾತ್ರೆಯಾಗ ಡಾನ್ಸ್ ನೋಡಾಕ ಹತ್ಬಿಟ್ಟ.
ಮತ್ ನೀ ಮಾಡಿ ನನ್
ಡಕ್ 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 ಡಕ್. ದೋತ್ರ ಎಲ್ಲಿದೆ?
ನಮ್ಮ ಮನೆಯೊಂದು ಮತ್ತೆ ಯಾರು ತಂದಿ ತುಡು ಮಾಡ್ಕೊಂಬರ್ತ
ನಮ್ ದೋಸ್ತರು ಬರ್ತಾರ ಆರಾಮಣ.
ಕ್ರಾಸಿ ಹೋಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗಿ, ಬಸ್ ಸ್ಟ್ಯಾಂಡ್ಗೆ ಈ ಅಂಗಡಿ ಅವ್ನು ಕೇಳ ಎಷ್ಟು ಗಂಟೆ ಬಸ್ ಬರ್ತೈತಿ.
ಹಾ, ಕ್ರಾಸಿಗೆ ಹೋಗ್ತೀನಿ. ಹಾ, ಏನ ಎಷ್ಟು ಗಂಟೆ ಬಸ್ ಬರ್ತ?
ಬಸ್ ಈಗ ನಾಲ್ಕು ಗಂಟೆ ಬರುತ್ತೆ ನೋಡ್ ಹೋಗು.
ನಾಲ್ಕು ಗಂಟೆ ಬರ್ತದಂತ ಅಲ್ಲೇ ಬಸ್ ಸ್ಟ್ಯಾಂಡ್ಗೆ ಹೋಗ ಅಲ್ಲೇ. ಅಲ್ಲೋ ಇಂಥ ಎಂತಿಂಥವ್ರಿಗೆ ಹೆಣ್ ಸಿಗೋಲ್ಲೋ, ಇವ್ರ ಗಿಡ್ರಿಗೆ ಕುಳ್ರಿಗೆ ಕುಂಟ್ರಿಗೆ ಎಲ್ಲಿ ಸಿಗ್ತಾವ ಹೆಣ್ಣ?
ಏ ಅಂಥವ್ರಿಗೆ ಅಂಥವ್ರು ಸಿಗ್ತಾರಪ್ಪ, ಎಲ್ಲ ಗಿಡ ಮಾಡ್ಕೋತಾರ ಅವ್ರು.
ಎಲ್ಲಿ ಸಿಗ್ತಾರೋ ನೀನ?
ದೊಡ್ಡ ಅಲ್ಲ ಮತ್ತೆ ಯಾ ಯಾ ಗೌಡನ ಮನೆಗೆ ನೋಡಾಕ್ ಬಂದಾನ?
ಇವ್ರೇನ ಇದ್ದಿದ್ದ ಗಿಡ್ಡರ್ ಇದಾರ.
ಏನು ಗೌಡನ ಮನೆಗೆ ನೋಡಾಕ್ ಬಂದೀನಿ ಅಂತಂದು ಯಾ ಗೌಡ
ಹಾ, ನಮ್ಮಂತವ್ರಿಗೆ ಚಲೋ ಚಲೋ ಏನು ಗಂಡ್ ಮಕ್ಳಿಗೆ ಹುಡುಗರಿಗೆ ಮದುವೆ ಆಗಲ್ದ ಇನ್ನ ಎಂತಿಂತ ಹುಡುಗರಿಗೆ
ಯಾ ಗೌಡ್ರ ಮನೆಗೆ ಬಂದಾರ ನೋಡ, ತೋರ್ಸು.
ತೋರಿಸ್ತೀನಿ ಮಾರ ಹೋಕ್ಕಿ ನಾನು.
ಹಾ ಹೋಗಿ.
ಊರಾಗ ಕಡದರ ಕಡಿಲಿ ಸರಸನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ನಮ್ ದೋಸ್ತರ ಬರಾಕತ್ತಿಲ್ಲ.
ನಡುವೂರಾಗ ಕಡದರ ಕಡಿಲಿ ಸರಸನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ,
ನಮ್ಮಂದ ಚಪ್ಪಲ್ ಚಪ್ಪಲ್ ತಗೊಂಡ್ ನಾನು ಹುಡ್ಕೊಂಡ್ ಹಾಕ್ತೀನಿ. ಆ ಕಡೆ ಹೋಗ್ತೀನಿ, ಅಲ್ಲಿ ನೆರಳು ಐತಿ, ಅಲ್ಲಿ ಹೋಗಿ ಕೂತ್ ಬಿಡ್ತೀನಿ.
ನನಗಿಲ್ಲ, ನಿಮ್ಮ ಅಪ್ಪಾದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಯಾವಾಗಾರ ಬರ್ಲಿ ಅವ್ರು, ನಾ ಅಲ್ಲಿ ಹೋಗಿ ನೆರಳ.
ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಂದ, ಗೆಳತಿ ನೋಡುನು ಮುಂದಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಏನ್ ಗಿಡ, ನಿಮ್ ದೋಸ್ತನ್ ಮದುವೆ ಐತಂತಲ್ಲೇ?
ಹ್ಞೂ ನೋಪ್ಪ, ದೋಸ್ತನ ಮದುವೆ ಐತಿ,
ಹಾ
ಅಲ್ಲ
ದೋಸ್ತನ ಮದುವೆ ಐತಿ.
ಹ್ಮ್
ದೋಸ್ತ, ಅವ ಊಟ ಆಯ ಫೋನ ಮಾಡಲ್ಲ, ಮುಂಜಾನೆ ಫೋನ್ ಮಾಡ್ದವ ವಾಳಿ ಹೆಂಗ
ಹೇಳು ದೋಸ್ತ.
ಮತ್ತ ನಾ ನಿನ್ ಫೋನ್ ಹಚ್ಚಾರನ ಅಂತ ಬಂದಿನಿ ನಾನೀಗ.
ಏನ್. ನನಗೂ ಹಚ್ಚಿದ್ನಪ್ಪ ಈ ಕಟ್ ಅವ್ರ ಹೆಣ್ಣು ಕಡೆದವ್ರ ಫೋನ್ ಹಚ್ಚಿದ್ರು ಬರತ್ತೆ.
ಗಿಡ, ನಿನ್ಗೆ ಏನಾರ ಹಚ್ಚಿದ್ನಲ್ಲಿ?
ನನಗೇನು ಹಚ್ಚಿಲ್ರಿ ಅವ್ರ,
ಏ ಮತ್ತೆ ಹೆಂಗೋ ನಿಮ್ ದೋಸ್ತ ಹೆಂಗ್ ನೀನು? ಅವ ಫೋನ್ ಹಚ್ತಾನಂತ ನಾವು ಕಾಕೊಂಡ್ ಕೂತೀವಿ.
ನಂಗೆ ಹಚ್ಚಿಲ್ರಿ.
ಅಲ್ಲಿ ದಾರಿ ಕಾಕೊಂಡು ನಾ ಕೊಡ್ತೇವೆ ಎಲ್ಲ ಬಿಟ್ಟು.
ನಾವು ಅಂಗಡಿ ಅಂಗಡಿ ಎಲ್ಲ ಬಂದ್ ಮಾಡ್ಕೊಂಡು ಈಗ ಬಂದೀನಿ ಇಲ್ಲಿ.
ನಾನು ಈಗ ಬಂದೆ ನೋಡಿ.
ಆ, ಈಗ ನೋಡಿ, ಈಗ ಅವಂಗಂತೂ ಈಗ ಹೇಳೀನಿ ಎಲ್ಲ. ಈಗ ಎಲ್ಲಾರ ಇರ್ತಾನ ನೋಡು, ಸಾಲ್ಯಾಗ ಪಾಲ್ಯಾಗ ಕುಂತಿರ್ತಾನವ, ಹೋಗಿ ಹುಡ್ಕೊಂಡ್ ನಡಿ.
ಹಾ, ಆ ಗಿಡ್ಸೋ ಮಗ ಹೆಣ್ಣು ಹುಡುಗ ಕೊಟ್ರಿ, ನನಗೊಂದು ಹೆಣ್ಣು ಹುಡುಗ ಕೊಡ್ರಲ್ಲ.
ಯಪ್ಪ ಅವ ಗಿಡ್ಡ ಎರಡು ಆಡ್ ಮಾರಿ ಹತ್ತು ಸಾವಿರ ತಂದು ಕೊಟ್ಟಾನ.
ಈಗ
ನಾವು ನಾಲ್ಕು ಆಡ್ ಮಾರ ತಂದು ಕೊಡ್ತೇವಲ್ರಿ ಅಕ್ಕ.
ಹಂಗಾದ್ರ ಆಯ್ದಾಳಲ್ಲ
ನೋಡು ಬರ್ರಿ,
ಗಟ್ಟಿ ಐತಪ್ಪ.
ಅದ ಅದ ಹಂಗ ಏಕೆ ಅದಾಳ ಹನುಮವ
ತೋರ್ಸ್ರಿ ಹುಡುಗಿ ಯಾರು ಅದಾರ, ಎಲ್ಲ ಅದಾರ ಅವ್ರು. ಯಾರು?
ಏನ ಆ ಕೂಳೆ ಮಕ್ಕಳು ಬರ್ಲಿಲ್ಲ, ಏನ ಆ ಕೂಳೆ ಮಕ್ಕಳು ಬರ್ಲಿಲ್ಲ.
ಕೈಯಾಗ ಕಟ್ಕೊಂಡು ಬಂದ.
ಮಠಕ್ ಸೇರ ನಾನು ನೋಡು.
ಏ
ಏ ಈಗ ಬಂದ್ರೆ ಅದು ಫೋನ ಸ್ವಿಚ್ ಆಫ್ ಆಗೈತಪ್ಪ,
ಏನ್ ಶಾನೆ ಮಾರ. ಮತ್ತ ನಾವ್ ಏನ್ ತಿಳ್ಕೊಬೇಕಪ್ಪ? ಫೋನ್ ಸ್ವಿಚ್ ಆಫ್ ಆಗೈತ್ ಕರೆ. ಈಗ ಫೋನ್ ನಿನ್ ಫೋನ್ ಎಲ್ಲಿಟ್ಟಿ?
ಕುಂದ್ರಲಿ.
ಸ್ವಿಚ್ ಆಫ್ ಐತಲ್ಲ.
ಸ್ವಿಚ್ ಆಫ್ ಐತಿ.
ಏ ಫೋನಾರ ಚಾಲೋ ಮಾಡಿ ನಮ್ಮನ್ನ ಕರಿಯಾಕ ಇದು ನಿನಗ್ ಬೇಕು ಏನ್ ನಮಗ್ ಬೇಕ?
ನೋ ಅಣ್ಣನ ಫೋನಿಲೆ ಹಚ್ತೀನಿ.
ಯಾ ನನ್ ಫೋನ್ ಇಲ್ಲ ಹಚ್ಚಿ ಯಾವ್ದು ಒಂದರ ಫೋನ್ ಬಂದೈತೆ ನೋಡಿ ಇಲ್ಲಿ. ಈಗ ನೋಡ್
ಅಲ್ಲ ಮರ, ಇಲ್ಲಿ ಒಂದು ಅಂಗಡಿ ಐತಿ,
ಈಗ ಇದ ನೋಡ, ಈಗ ಇದ ಮೊಬೈಲ್ ನಂಬರ್ ನೋಡ್ ಮ್ಯಾಗ.
ಯಾವ್ದು ಅದು ನಿಂದನದು?
ಹಾ, ಈಗ ಅಣ್ಣಾರ್ದದು.
ಅದ ನಮ್ಮ ಇದ್ರದದ ಪಟ್ಟಿ ಅಂಗಡಿ ಅವಂದದ.
ಪಟ್ಟಿ ಅಂಗಡಿ ಒಂದದ, ಮತ್ತ ಅದ್ರ ಹಚ್ತೀನಿ ಅಂತ ಹೇಳಿ ಇಲ್ಲ.
ಹಾ, ಅವಂದು ಅವಂದು ಫೋನಿಲ್ಲ.
ಈಗ ಏನ ಹೋಗುನ್ ನಡ್ರಿ ಬಡ ಬಡ. ಗೌಡ್ ನಮ್ಗ್ ಫೋನ್ ಹಚ್ಚಾಕತ್ತಾನ, ಬಂದೇ ಇಲ್ಲ ಬಂದೇ ಇಲ್ಲ ನೀವು ಬರಲ್ರಿ ಬರಲ್ರಿ ಅಂತೇಳಿ ನನಗ್ ಹಚ್ಚಾಕತ್ತಾನ ಅವ್, ನಿನಗೇನ್
ನಮ್ಮ ಮಾವ ಹಚ್ಚಾನ.
ಮತ್ತವ ಹೆಣ್ ಕೊಡ ಸಾವ್ಕಾರ,
ಹಚ್ತಾನ? ಹಾ, ಒಳ್ಳೆ ಮಳೆ ಫೋನ್ ಹಚ್ಚಾಕತ್ತಾನ ನನಗ ಅವ್ರು.
ಮತ್ತವ ನಡ್ಬಾರ್ಕ ಹೆಣ್ ಕೊಡ್ಸಾಕತ್ತಾನ, ಅವು ಬೈಯಾಕತ್ತಾರ ಅವ್ರ.
ನಾ ಮಾತು ಹೇಳಿ ನಡ್ಬಾರ್ಕ್ ಮಾದಿ ಎಲ್ಲಾ ಮಾತಾಡಿ ಬಂದೀವಿ, ನೀವು ಬರಕ್ ತಯಾರಿಲ್ಲ ಏನಿಲ್ಲ, ಫೋನ್ ಹಚ್ಚು ನಿನಗ ನಮಗ ಹಚ್ಚತಂಗ
ಬರ್ರಿ ಬರ್ರಿ ಬರ್ರಿ
ಏ
ಮಾಡಾಕತ್ತೀರಪ್ಪ.
ಇವತ್ತ.
ನಾವ್ ಡೈಲಾಗ್ ಹೊಡಿಲ್ಯಾ?
ಹಾ
ಅದು ಇವತ್ ಲಗ್ನ ಆಗತೈತಿ, ಇವತ್ತು ಎಂಗೇಜ್ಮೆಂಟ್ ಆಗತ್ತ. ಬಾಕಲ ಹಾಕೊಂಡ ಎ ಸಿ ಆರ್ ರೂಮ್ ಹಾಕಂದ್ ನಡಿ.
ಏನು ಮಾಡೋದು ಒಟ್ಟ ಯಾರು ಬರವಲ್ರು, ಎಲ್ಲಾರ ಅದಾರ ಅನ್ಬೇಕಂತ ಎಂಥ ಬೀಗ್ರ ಅದಾರ ಇವ್ರು. ಏ ನೀನು ಎಂತ ಎಷ್ಟು ಅಂತ ಕಾಯ್ಬೇಕು? ಏನು ಏನು ಸುದ್ದಿ, ಎಲ್ಲಿದಾರ, ಏನು ಸುದ್ದಿ, ಏನು ಏಟಂತ ಗುದ್ದಾಡ್ಬೇಕು ಮರ? ಏನು ನೀನು ಎಲ್ಲೆಲ್ಲಿಂತ್ರ ಬರ್ತಾರ ಅವ್ರು, ಯಾವ ಕಡೆಯಿಂದ ಬರಾಕತ್ತಾರ, ಏನು ಆ ಕಡೆ ನೋಡಿದಾತು ಈ ಕಡೆ ನೋಡಿದಾತು, ಎಲ್ಲಿ ಅಂತ ಗುದ್ದಾಡ್ಬೇಕು ಇವ್ರನ್ನ, ಎಲ್ಲಿ ಅಂತ ಹುಡುಕ್ಬೇಕು? ಏ ಬಂದಂಗಾದ್ರ ಬಂದಂಗಾದ್ರ ನೋಡಾಕತ್ತೀನಿ, ಅಲ್ಲಿ ಏನೇನೋ ಮಾತಾಡ್ಕೊಂಡ್ ಬರಾಕತ್ತಾರಲ್ಲ ಅವ್ರು. ಅಲ್ಲ ಇವನ ಏನು ಮಾತಾಡಕತ್ತಾರ ಅವ್ರು ಗಿಡ್ರ? ಏ ಇವ್ರನ ಗಿಡ್ರು ಮದ್ಮಕ್ಳು ಇವ್ರನ? ಐ ಯಪ್ಪೋ ಬಂದ ಬಿಟ್ರಲ್ಲೋ. ಬೀಗ್ರು ಬಂದಂಗಾದ್ರೆ ತಡಿ ನೀರು ಕೊಡೋಣ ಅವ್ರಿಗೆ. ಹಾಂ ತೋರಿ ಬೀಗ್ರ ಬೀಗ್ರ ತೋರಿ ತೋರಿ ನೀರು ತೋರಿ. ಹಾಂ ಏ ಇವ ಯಾಕೆ ಹಿಂಗೆ ಮಾಡಕತ್ತಾನ? ಏನಾಗೈತಿ ಅವಂಗ? ಅಲ್ಲ ಇವನ ಬಾಯಾಗೇನ ಸಗಣಿ ತುಂಬ್ಕೊಂಬಂದಾನ ಏನು? ಅಲ್ಲ ಇವ ಹಿಂಗ್ಯಾಕೆ ಮಾಡಕತ್ತೈತ್ಲೇ ಇದು? ಅಲ್ಲ ಇವನ ಏ ಯಾರೋ ಅಲ್ಲ ಇವನ ವಜ್ಜಿನ ಆಗಿಬಿಟ್ಟತೆ ನಿಮ್ಗೆ? ಹಾಂ ತ ತ ತ ತ ತ ತ.
ಯಾವಾಗ ಬಂದ್ರಿ ಬೀಗ್ರ?
ಈಗ ಬಂದು ನೋಡ್ರಿ ಕೊಡ್ರ.
ಯಾಕೆ ಲೇಟ್ ಆಗಿಬಿಡ್ತೀರ ಟೈಮ್ ನೋಡ್ರಿ.
ಒಂದ್ ಇವ ಫೋನ್ ಹಚ್ಚಿಲ್ ಬರ್ರಿ, ಫೋನ್ ಹಚ್ಚಲಾರ ಸಂಬಂಧ ರಗಡಾಗಿ ರಗಡಾಗಿ ನಾವು ಬರ್ತಾನ ಹಚ್ತಾನ ಹಚ್ತಾನ ಅಂತೇಳಿ ನಾವು ಅಲ್ಲೇ ಕುಂತ್ ಬಿಟ್ಟಿವ್ರಿ ಅಂಗಡ್ಯಾಗ.
ಹ್ಞೂ ಹ್ಞೂ ರೀ. ಹೌದು ಹ್ಞೂ ರೀ.
ಆ ಏನು ಉನ್ಸ್ ಬಿಡ್ತತ್ಲೇ ಇದು ಹುಡುಗ.
ಹಂಗಾರಿ ಅವ
ಯಪ್ಪೋ ಗಬ್ಬು.
ಏ ಹುಡುಗ ಇಲ್ಲಿ
ಹ್ಞೂ ಆಸ್ತಿ ಏಟೈತಪ್ಪ?
ಏನ್ ಮಾಡ್ಬಿಡು ಮರ, ಎಗ್ ರೈಸ್ ತಿಂದಿನಿ ಎಲ್ಲ ಹೊಟ್ಟೆ ಗೊರ್ ಗೊರ್ ಆಗತ್ತ. ಏನ್ ಮಾಡ್ಬೇಕು ಬಿಡು ಸೌಕರ.
ಹಾ ಗೌಡ್ರ, ನಿಮ್ ಇಬ್ರೊಳಗೆ ಯಾರ ಲೈಕ್ ಅದಾರ ಹೇಳ್ರಿ.
ಅಲ್ಲೋ ನೀ ಬರ್ಬಾರ
ಯಾರ
ನೋಡ್ರಿ, ಇವು ಹುಡುಗೆಲ್ಲ ಬೇಷ್ ಅದಾನ, ದಪ್ಪ ಬೇಷ್ ಅದಾನ. ಇವು ಹುಡುಗ ಇದ್ರ ತೀರಾ ಗಿಡ್ಡ ಅದಾನ.
ಗಪ್ ಕುಂದ್ರಪ್ಪ, ಗಪ್ ಕುಂದ್ರ.
ಹ್ಞೂ ಹ್ಞೂ ರೀ.
ಏ ಹಿರಿಯರ, ಈಗ ನಮ್ಮ ಹುಡುಗ ಇವಾಗ ಹೆಣ್ ನೋಡದ್ರಿ, ಈಗ ಏನೈತಿ, ಏನ್ ಕೇಳಿದ್ರ ಕೇಳ್ರಿ.
ಹ್ಞೂ ಆಸ್ತಿ ಎಷ್ಟೈತಪ್ಪ?
ನಾಲ್ಕು ಎಕರೆ ಐತ್ರಿ.
ನಾಲ್ಕು ಎಕರೆ ಐತಿ. ಅಂತಂಬ್ರಿ ಎಷ್ಟು ಮಂದಿಯಪ್ಪ?
ಇಬ್ರು ಅದಾರ, ಮೂರು ಮಂದಿ ಅದೇವ್ರಿ ಟೋಟಲ್.
ಇಬ್ರು. ಹ್ಞೂ ರೀ, ಟೋಟಲ್ ಮೂರು ಮಂದಿ ಇದ್ದೀರಿ. ಮತ್ತು ಮನೆ
ಮನಿ ದೊಡ್ಡದೈತ್ರಿ, ಬಿಲ್ಡಿಂಗ್ ಐತ್ರಿ.
ಬಿಲ್ಡಿಂಗ್ ಐತಿ. ತಾಯಿ ತಂದೆ ಅದಾರಪ್ಪ?
ಅದ ರೀ.
ಅವ್ರು ಏನು ಮಾಡ್ತಾರಪ್ಪ?
ನಮ್ಮವ್ವ ಡಾಕ್ಟ್ರ್ ಐತ್ರಿ.
ಹ್ಞೂ,
ಮತ್ತು ನಮ್ಮ ಅಪ್ಪಗ ಪೊಲೀಸ್ ಅದ.
ಅವ್ರ ನೌಕರಿ ಐತಿ. ಮತ್ತು ಹೊಲ್ದಾಗ ಯಾರನ್ನ ಮಾಡ್ತಾರಪ್ಪ ಈಗ?
ಏ ಹಿರಿಯರ
ಏನು
ಹ್ಞೂ ರೀ, ಹ್ಞೂ ರೀ.
ಎಲ್ಲ ಐತ್ರಿ, ಆಸ್ತಿ ಗೀಸ್ತಿ ಎಲ್ಲ ಐತಿ ಹುಡುಗಂದ.
ಹೌದಪ್ಪ, ನೀ ಆಸ್ತಿ ಐತಂತಿ, ಎಲ್ಲ ಐತಂತಿ, ಹೊಲ ಮಾಡಾರ್ ಬೇಕಲ್ಲ.
ಹ್ಞೂ
ನನ್ನ ಮಗಳು ಹೊಲ್ದಾಗ ಕಳ್ಸಂಗಿಲ್ಲ ನಾವು.
ಹೊಲ್ದಾಗ ನೋಡ್ರಿ, ಈ ನಿಮ್ಮ ಮಗಳು ಇನ್ನೊಬ್ರ ಹೊಲಕ್ಕೆ ಕೆಲ್ಸಕ್ಕೆ ಹೋಗಂಗಿಲ್ಲ.
ಹ್ಞೂ, ಹೌದು,
ಹೊಲ್ದಾಗ ಏನೈತಿ, ಬರೀ ಆಳಿನ ಮ್ಯಾಗ ಮಾಡ್ಸ್ಕೊಂಡ್ ಹೋದ್ರೆ ಸಾಕು. ಆಳದಾವ, ಎರಡು ಆಳದಾವ.
ಈಗ ದೊಡ್ಡ ಹೊಲ ರೀ ಅದು.
ಹೌದು ರೀ.
ಹೊಲ್ದಾಗ ಆಳ ಪಾಳು ಬಂದಿರ್ತಾರಲ್ರಿ, ಅವ್ರು ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂತ ಹೋದ್ರೆ ಸಾಕ್ರಿ.
ಹ್ಞೂ ರೀ, ಹ್ಞೂ ರೀ. ಹಾಂ, ಆಯ್ತು ಆಯ್ತು ರೀ.
ಮತ್ತೇನಿಲ್ಲ, ಅವ್ರನ್ನೇನು ಕೆಲ್ಸಕ್ಕೆ ಹಚ್ಚಂಗಿಲ್ಲ, ಏನಿಲ್ಲ. ಅವ್ರೇನು ದೊಡ್ಡ ಇದನ್ನಲ್ಲ ಏನಲ್ಲ, ಆರಾಮ.
ಹ್ಞೂ
ಅಲ್ಲಿ ಏನು ಕೆಲಸ ಇರ್ತೈತಲ್ರಿ, ಅಷ್ಟು ಮಂದಿ ಬಂದಿದ್ದ ಆಳುಗಳ್ನ ಸಂಭಾಳ್ಸ್ಕೊಂತ ಹೋದ್ರ ಸಾಕ್ರಿ.
ಹ್ಞೂ ರೀ. ಹ್ಞೂ, ಆಯ್ತು.
ಮನಿ ನೋಡ್ಕೊಂತ ಹೋದ್ರ ಸಾಕು. ಅವ್ರು ಮನ್ಯಾಗ ಅಡಿಗೆ ಮಾಡ್ಕೊಂಡು ಮನ್ಯಾಗ ಚಂದಂಗೆ ಇದ್ರ ಸಾಕು.
ಹ್ಞೂ, ಹಂಗಾರೆ ತೋರ್ಸವ್ರಿ ಮಗಳು.
ಹಾ ತೋರ್ಸಾತ್ರಿ, ಕಟ್ ಮಾಡಿ.
ಹ್ಞೂ, ಮಗಳ ಚಾ ತೊಗೊಂಬರವ್ವ.
ಹ್ಞೂ ಮದುಮಗ ಕೊಡ್ರಿ ಫಸ್ಟ್. ಹ್ಞೂ
ದೋಸ್ತ ಭಾರಿ ಐತಲ್ಲ ಮಗ ಎಣ್ಣ.
ಬರೈತಾ?
ಭಾರಿ ಐತೆ,
ಭಾರಿ ಐತ್ರಿ ಎಣ್ಣ ಇವಂದ್ರ.
ಏ ಹುಡುಗಿ ಹುಡುಗಿ ಚಂದ ಮಾಡ್ರಿ.
ಮಸ್ತ್ ಅದ, ಚಲೋ ಅದ.
ಹ್ಞೂ, ಸ್ವಲ್ಪ ಮುಖ ಮೀಡಿಯಂ.
ಏ ಗೆಟ್ಟು ಸುಳ್ಳು ಮಗನ ಅದು.
ಹಾಂ, ಏ ಒಂದು ಸುಳ ಮಣ
ಹಾ
ಈಗ ಹಂಗೆಲ್ಲ ಮಾತಾಡಬಾರ್ದು ಮಗನ. ನೀನು ಸೀದಾ ಇಲ್ಲ, ನೀನು ನೀನು ಸೀದಾ ಸೀದಾ ಇಲ್ಲ ಅಡಿಸಿ ಮಗನ.
ಅಲ್ಲಿ ಕರ್ಕೊಂಡ್ ಬಂದಾರಿಗೆ ಬಿಡ್ತೀಯಲ್ಲ ಗಿಡ್ಡ ಇದ.
ಅಲ್ಲ, ಚಾ ಕುಡಿದ್ರೆ
ಏ ತಮ್ಮ
ಚಾ ಕುಡಿದ್ರಲ್ಪ?
ಅವ್ರಿಗೊಂದು ಕೊಡ್ರಿ.
ಕೊಟ್ರು ಕುಡ್ದೇನ್ರಿ.
ಹ್ಞೂ ನಿಂದ್ರಿ, ನಾವು ಹೆಸರು ಕೇಳ್ತೀವಿ, ಹೆಸರು ಅದನ್ನ ಕೇಳ್ತೀವಿ.
ಬಾ ತಂಗಿ, ತತ್ತ ಬಾ ತಂಗಿ. ಹಾ ಹಿರಿಯರ ಕುರ್ಚ ತಂಗಿರಟ.
ಕುಂದ್ರ, ಇಲ್ಲೇ ಕುಂದ್ರ ತಡ್ರಿ ಗೌಡ್ರ, ಈಚೆ ಕಡೆ ಬರ್ರಿ ನೀವು ಕುಂದ್ರ.
ಹಾ ತಂಗಿ ಕುಂದ್ರವ. ಹಾ ಕುಂದ್ರವ ತಂಗಿ.
ಹ್ಞೂ ಹೌದು, ನಾ ಕೇಳ್ತೀನಿ, ನೀ ಕೇಳೋದು ಬೇಡ, ಮದುಮಗಳು ಕೇಳಬೇಡ, ನಾ ಕೇಳ್ತೀನಿ. ಏನವ ನಿನ್ನ ಹೆಸರು?
ರುಕ್ಮಿಣಿ ಒತ್ತಲ ಹೇಳವ, ರುಕ್ಮಿಣಿ ಒತ್ತಲ ಹೇಳ.
ಮಾತನ್ನ ಬರುದಿಲ್ಲ ನಾಕಿಗೆ. ಹಾ,
ರುಕ್ಮಿಣಿ.
ರುಕ್ಮಿಣಿಯ? ಎಷ್ಟು ಸಾಲಿ ಎಷ್ಟು ಕಲ್ತಿ?
ಹನ್ನೆರಡು.
ಹನ್ನೆರಡನೇತೆ. ಇಬ್ರು ಹನ್ನೆರಡನೇತೆ ಕಲ್ತಾರಲ್ರಿ.
ನೋಡ್ರಿ ನೋಡ್ರಿ, ಇವ್ರು ಇವ್ರದ್ದು ಎಷ್ಟು ಚಂದ ಐತಿ ನೋಡ್ರಿ.
ಹಾಂ ರೀ, ಹ್ಞೂ
ಆಕಿನೂ ಹನ್ನೆರಡು ಐತೆ, ಇವನು ಹನ್ನೆರಡು ಐತೆ.
ಭಾರಿಪ್ಪ. ಏನು ಮಾಡ್ತೀವ ಕೆಲಸ?
ಮನ್ಯಾಗ ಕೆಲಸ ಮಾಡ್ತಾಳ ಹುಡುಗಿ, ಮನ್ಯಾಗ ಕೆಲಸ ಮಾಡ್ತಾಳ.
ಮನ್ಯಾಗ ಮಾಡ್ತಾರ?
ಹೊಲಕ್ಕೆ ಅವ್ರದ ಹೊಲ ಮನಿ
ಏನು ಹೊರಗೇನು ಕೆಲಸ ಹಚ್ಚಿಲ್ಲನ್ರಿ?
ಆಯ್ತು ರೀ.
ಅಲ್ಲೇ ಅವ್ರ ಮನ್ಯಾನ ಕೆಲಸ.
ಮನ್ಯಾನ ಕೆಲಸ ರೀ.
ಹ್ಮ್ ಸುಮ್ಮ ಎಮ್ಮೆ ಹಿಂಡೋದು.
ಹಾಂ ಆಯ್ತು ಬಿಡ್ರಿ. ಹಿಂಗೆ ಅದಾಳ ನೋಡಪ್ಪ, ಏನು ಚಲೋ ಅದಾಳ, ಸೂಪರ್ ಅದಾಳ.
ಏನ್ರ ಮಾತಾಡ್ತಿದ್ರ ಮಾತಾಡು, ನೀನು
ದೋಸ್ತ ನಿಮ್ಮ ಹುಡುಗಿ ಕೊಡು ದೋಸ್ತ,
ಮೊಬೈಲ್ದಾಗ
ಮೊಬೈಲ್ದಾಗ ಮಾತಾಡ್ತೀಯ?
ನಿಮ್ಮ ದೋಸ್ತಿ ಕೊಡ್ರಿ, ನಿಮ್ಮ ಹುಡುಗಿ ಕೊಡ್ರಿ ನಂಗೆ. ಭಾರಿ ಐತ್ ನೋಡ್ರಿ ಪೀಸ್, ಭಾರಿ
ಏ ಅಪ್ಪಾರ
ಏ
ಏ ಬಿಡ್ಲಿ ಬಿಡ್ಲಿ ಹುಡುಗರ, ಏನಿಲ್ಲ.
ನಾನು
ಅವ ಆದ್ರಲ್ಲ, ನೀ ಆದ್ರ ಬ್ಯಾರೆ ಅಲ್ಲ. ನೀ ಹೋಗಿ ಆರಾಮದಿಯಾ?
ನಾನು ಮದ್ವೆ ಆದ್, ಈಗ ಇವು ಮದ್ವೆ ಆದ್.
ಆರಾಮದಿಯಾ? ಹ್ಞೂ
ಏ ಹೋಗ್.
ಇಲ್ಲ ಕಪಾಡ್.
ಹಾ
ಆರಾಮದ್ಯಾ? ಆರಾಮ ಬಂತು.
ನೋಡ್ರಿ, ಹುಡುಗ ಹುಡುಗಿಗೆ ಮನ್ಸಿಗೆ ಐತಿ.
ಹ್ಞೂ ರೀ.
ಈಗ ಸ್ವಲ್ಪ ಕೊಡೋದು ತಗೊಳೋದು ಏನ್ರ ಮಾತಾಡ್ತೀರ?
ಇಲ್ಲ ರೀ, ಅವ್ರ ಒಟ್ಟು ಕೇಳ್ತೀನಿ ರೀ ನಾನು.
ಹಾ ಕೇ
ಹ್ಞೂ, ಕೇಳಿ ನಿಮಗೆ ಏನಿದ್ರು ಫೋನ್ ಮಾಡ್ತೀನಿ ರೀ.
ಫೋನ್ ಮಾಡ್ತೀರಿ?
ಹ್ಞೂ ಹ್ಞೂ
ಫೋನ್ ಮಾಡ್ತೀರಾ?
ಆ ಫೋನ್ ಗೀನ್ ಮಾಡು. ಏ ಅದ ಫೋನ್ ಗೀನ್ ಮಾಡುದು ಹೊಳ್ಳಿ ಬೇಡ.
ಹ್ಞೂ
ಈಗದ ಏನ ನಿಮ್ಮ ನಿಮ್ಮ ಸಂಬಂಧ ಐತ್ರಿ, ಸ್ವಲ್ಪ ಬೆಳ್ಳಿ ಬಂಗಾರದ ಏನೈತಿ ಮಾತಾಡ್ಬಿಡ್ರಿ.
ಹ್ಞೂ ಹ್ಞೂ ಅವ್ರಿಗೆ ಏನು ಕೊಡೋದು ಕೊಡ್ತೇವೆ ರೀ, ಅವ ಹಾಕ್ಲು.
ಹಾ ಕೊ ಏನ ಕೊಡೋದು ಕೊಡ್ತೀರಾ?
ಹ್ಞೂ ಹ್ಞೂ ರೀ.
ಹಾ ಆಯ್ತಾಳ್ರಿ.
ಮತ್ತು ಹುಡುಗ ವರದಕ್ಷಿಣೆ ಅದು ಏನು?
ಅದು ನಾವು ಹಾಕ್ತೇವೆ ರೀ, ನಮ್ಗೆ ಹಾಕೋದು ಗೊತ್ತು.
ಮತ್ತು ಅವ್ರು ಅಂತಾರ, ಮತ್ತು ಅವರು ದೊಡ್ಡ ಆಸ್ತಿ ಅದಾರ.
ಅಣ್ಣ ನಾನು.
ಹ್ಞೂ ರೀ.
ನೋಡ್ರಿ.
ಮತ್ತು ನೀವು ಇದ್ದಾರ ಇದ್ದೀರ, ಅವ್ರೇನು ಕೊಟ್ರೆ ನಿನ್ನ ಮಗಳಿಗೆ ಹೋಗತ್ತೆ, ಅವ್ರೇನು ಅವ್ರ ಮನೆಗೆ
ಹ್ಞೂ ರೀ. ಹಾಂ,
ಏ ನಿಜಪ್ಪನಾರ,
ತುಂಬ್ಕೊಳಂಗಿಲ್ಲ.
ಕೊಡ್ತೇವೆ ರೀ.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ಅವ್ರಿಗೆ ಅವ್ರಿಗೆ ಮನ್ಸಿಗೆ ಐತಿ, ಅವ್ರು ಇದ್ದಾರ ಅದಾರ, ಅವ್ರು ಇದ್ದಾರ ಅದಾರ. ಅವ್ ವರದಕ್ಷಿಣೆ ಅವ್ರಿಗೆ ಬಿಟ್ಟಿದ್ದು, ವರದಕ್ಷಿಣೆ ಏನ್ ಮಾತಾಡೋದು ಬೇಡ. ಆ ಹುಡುಗಿ ಹುಡುಗಿ ಮನ್ಸು ಐತಿ, ನಾವು ಚಲೋ ದಿವ್ಸ ನೋಡ್ಕೇಸಿ ಲಗ್ನದ ತಯಾರಿ ಕೇಳ್ತೇವ್ರಿ.
ಹ್ಞೂ ಹ್ಞೂ
ಆಯ್ತಾ,
ಮಾತಾಡ್ರಿ.
ಹೇಳ್ರಿ.
ಬರೋಣ್ರಿ ಗೌಡ್ರ, ಬರ್ತೀವ್ರಿ.
ಹಾಂ, ಬರ್ರಿ.
ನಮಸ್ಕಾರ ರೀ.
ಬರ್ತೇನೆ, ನಮಸ್ಕಾರ.
ನಮಸ್ಕಾರ. ಹಾ ಏನ್ರ.
ಅನ್ನದಾಗ ವಿಷ ಬೆರೆಸಿ ಕೈ ತುತ್ತ ಮಾಡಿ ತಿನಿಸಿ, ಅನ್ನದಾಗ ವಿಷ ಬೆರೆಸಿ ಕೈ ತುತ್ತ ಮಾಡಿ ತಿನಿಸಿ, ತಪ್ಪೆಲ್ಲ ನನ್ನ ಮೇಲೆ ಒರೆಸಿ ಹೋದಲ್ಲೇ ಮೆಲ್ಲಕ ನನ್ನ ಸರಿಸಿ, ತಪ್ಪೆಲ್ಲ ನನ್ನ ಮೇಲೆ ಒರೆಸಿ ಹೋದಲ್ಲೇ ಮೆಲ್ಲಕ ನನ್ನ ಸರಿಸಿ, ಅನ್ನದಾಗ ವಿಷ ಬೆರೆಸಿ ಕೈ ತುತ್ತ ಮಾಡಿ ತಿನಿಸಿ.